ಸ್ನೇಹಮಯಿ ಕೃಷ್ಣ ಈಗಾಗಲೇ ಒಂದು ವಿವರಗಳನ್ನು ಕೊಟ್ಟಿದ್ದಾರೆ. ಲೋಕಾಯುಕ್ತ ಕಚೇರಿಗೆ ಇವತ್ತು ಹೋಗ್ತಾರೆ, ವಿವರಗಳನ್ನು ಕೊಡ್ತಾರೆ. ಲೋಕಾಯುಕ್ತ ಎಸ್ಪಿಗೆ ಮನವಿ ಕೊಡ್ತಾರೆ. ಮನವಿನಲ್ಲಿ ಎಲ್ಲ ವಿವರಗಳಿರ್ತವೆ. ಬರೀ ಮನವಿ ಅಲ್ಲ, ತನಿಖೆಗೆ ಸಹಕಾರ ನೀಡುವಂಥ ಹಲವಾರು ಅಂಶಗಳಿರುವಂಥ ಮನವಿ ಪತ್ರ. ಯಾವುದು ಡೌಟ್ಗಳಿರಬಾರ್ದು. ನಿಮಗೇನಾದರೂ ಡೌಟ್ಗಳು ಬಂದರೆ ಕೇಳಿ, ನಾನು ಇನ್ನಷ್ಟು ವಿವರಗಳನ್ನು ಕೊಡ್ತೀನಿ ಅಂತ ಅವ್ರು ಹೇಳ್ತಾರೆ. ಕೆಲವೊಮ್ಮೆ ಅಧಿಕಾರಿಗಳಿಗೆ ಎಲ್ಲವೂ ಕೂಡ ಗೊತ್ತಿರಲ್ಲ, ನಿಜ ಅದು. ಈ ನಿಟ್ಟಿನಲ್ಲಿ ತನಿಖೆಗೆ ಸಹಾಯ ಆಗಬೇಕು, ಅದಕ್ಕೋಸ್ಕರ ನಾನು ಸಲಹೆ ಕೊಟ್ಟಿದ್ದೀನಿ. ಸಲಹೆ ರೂಪದಲ್ಲಿದೆ ಅದು. ಲೋಕಾಯುಕ್ತ ಕಚೇರಿಗೆ ಹೋಗ್ತಾರೆ, SP Udesh ಅವರಿಗೆ ಅವರು ಎಲ್ಲ ವಿವರಗಳನ್ನು ಕೊಡ್ತಾರೆ. ಸೊ ಅಂದರೆ ಇನ್ನೊಂದಿಷ್ಟು ಕ್ಲಾರಿಟಿ. ಮೊನ್ನೆ ಇದೇ ಸ್ನೇಹಮಯಿ ಕೃಷ್ಣ ಇದೇ SP Udesh ಅವರ ಬಗ್ಗೆ ಮಾತಾಡಿದ್ದು. ನೋಡಿ, ಇವರು ಡಿಲೇ ಮಾಡ್ತಾ ಇದ್ದಾರೆ, ಡಿಲೇ ಮಾಡ್ತಾ ಇದ್ದಾರೆ, ಅವ್ರಿಗಿನ್ನೂ ಕೆಲವೊಂದು ಡೌಟ್ಗಳಿದೆಯಂತೆ, ಯಾವ್ಯಾವ ಸೆಕ್ಷನ್ಗಳಲ್ಲಿ ಅಡಿನಲ್ಲಿ ಹಾಕಬೇಕು ಏನು ಎತ್ತ ಅಂತ. ನಾನೊಬ್ಬ SSLC ಓದಿರುವಂಥವನು, ನನಗೇ ಕ್ಲಾರಿಟಿ ಇದೆ. ಒಬ್ಬ SP ಆಗಿರುವಂಥವ್ರು ಅವರು, ಅವ್ರಿಗೆ ಕ್ಲಾರಿಟಿ ಇಲ್ಲ ಅಂದ್ರೆ ಏನು ಅರ್ಥ? ಅನಗತ್ಯವಾಗಿ ಟೈಮ್ ಕಿಲ್ ಮಾಡ್ತಾ ಇದ್ದಾರೆ ಅನ್ನುವಂಥ ಆರೋಪವನ್ನು ಮಾಡಿದರು ಸ್ನೇಹಮಯಿ ಕೃಷ್ಣ. ಈಗ ಇವತ್ತು ಹೋಗಿ ಅವರು ಎಲ್ಲ ವಿವರಗಳನ್ನು ಕೊಟ್ಟು ಬರ್ತಾರೆ ಖುದ್ದು SP ಅವರ ಕೈಗೆ. ಇದೆಲ್ಲದರ ಜೊತೆಗೆ ಬರೀ ಇಷ್ಟು ಮಾತ್ರ ಅಲ್ಲ, ಇಡೀ ತನಕ ಬಂದು ನಿಲ್ಲುತ್ತಾ ಅಂತ.